ಚಿಕ್ಕಮಗಳೂರು ನಗರದಲ್ಲಿ ದಿನಾಂಕ ಐದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ನಗರಸಭೆಯ ಅಧ್ಯಕ್ಷರ ಚುನಾವಣೆಯಲ್ಲಿ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ನ ವಿಕೃತ ಮೈತ್ರಿಯನ್ನು ದಲಿತ ಸಂಘಟನೆಗಳ ಒಕ್ಕೂಟ ತೀವ್ರವಾಗಿ ಖಂಡಿಸುತ್ತದೆ ಎಂದು ಮುಖಂಡರಾದ ದಂಟರಮಕ್ಕಿ ಶ್ರೀನಿವಾಸ್ ಹೇಳಿದರು.
ಅಭ್ಯರ್ಥಿಗಳನ್ನ ಹಾಕಿ ಉಳಿದಂಥ ಎರಡು ರಾಷ್ಟ್ರೀಯ ಪಕ್ಷಗಳು ಒಟ್ಟಾಗಿ ಅಧ್ಯಕ್ಷ ಚುನಾವಣೆಯಲ್ಲಿ ಒಟ್ಟಾಗಿ ಕ್ಯಾಂಡಿಡೇಟ್ನೇ ಹಾಕ್ದಂಗೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನಾವು ಇದನ್ನ ಮೈತ್ರಿ ಅನ್ನೋದಿಲ್ಲ. ಕಾರಣ ಈ ಮೈತ್ರಿ ಇದು ಈ ಒಂದು ಕಾಂಗ್ರೆಸ್, ಜೆ ಡಿ ಎಸ್ ಮತ್ತು ಏನು ಬಿಜೆಪಿ ಒಳಗೊಂಡಂತೆ ಇವರ ಮೈತ್ರಿಯನ್ನ ನಾವು ವಿಕೃತ ಮೈತ್ರಿ ಅಂತೇಳಿ ಭಾವಿಸಿ ಈ ಮೈತ್ರಿ ಈ ವಿಕೃತ ಮೈತ್ರಿಯನ್ನ ದಲಿತ ಸಂಘಟನೆಗಳ ಒಕ್ಕೂಟ ತೀವ್ರವಾಗಿ ಖಂಡಿಸ್ತದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂವಿಧಾನ ಜಾರಿಯಾದ ದಿನದಿಂದ ಈವರೆಗೆ ದಲಿತರು, ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ಬಡವರು ಜಾತ್ಯತೀತ ಮತ್ತು ಜನಪರ ಸಿದ್ಧಾಂತವಿರುವ ಪಕ್ಷಗಳನ್ನು ಬೆಂಬಲಿಸುತ್ತಾ ಬಂದಿದೆ. ಅದೇ ರೀತಿ ಕರ್ನಾಟಕದ ಎಲ್ಲಾ ಚುನಾವಣೆಗಳಲ್ಲಿ ದಲಿತ ಸಂಘಟನೆಗಳ ಐಕ್ಯತಾ ಚಾಲನಾ ಸಮಿತಿಯ ತೀರ್ಮಾನದಂತೆ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಲಾಗಿದೆ. ಜನರಿಗೋಸ್ಕರ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಪಕ್ಷದ ಸಿದ್ಧಾಂತದಂತೆ ನಡೆದುಕೊಳ್ಳುವಲ್ಲಿ ವಿಫಲವಾಗಿದೆ ಹಾಗೂ ತನ್ನ ಮನಸ್ಥಿತಿಯ ಗೌರವವನ್ನ ಹೊರಹಾಕಿದೆ ಎಂದರು.
ಕಾರಣ ಅಷ್ಟೇ, ಈ ಸಂವಿಧಾನ ಬಂದ ನಂತರ ಎಲ್ಲವೂ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಪಕ್ಷಗಳು, ವಿವಿಧ ಪಕ್ಷಗಳು ತನ್ನ ತನ್ನ ಒಂದೊಂದು ಸಿದ್ಧಾಂತಗಳನ್ನ ಇಟ್ಟುಕೊಂಡು ತನ್ನ ಮತಯಾಚನೆ ಮಾಡಿ ಅಧಿಕಾರವನ್ನು ನಡೆಸಿದೆ. ಇನ್ನೊಂದು, ನಾವು ಹಿಂದುತ್ವವಾದಿಗಳು ಅಂತ ಅಂತಕ್ಕಂಥ ಒಂದು ಪಕ್ಷ ಮತಯಾಚನೆ ಮಾಡಿದೆ. ನಾವೆಲ್ಲರನ್ನೂ ಸಮಾನವಾಗಿ ಕಾಣ್ತೀವಿ, ಸಂವಿಧಾನ ಉಳಿಸ್ತೀವಿ ಅಂತ ಹೇಳಿ ಹೇಳ್ತಕ್ಕಂಥ ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಪಕ್ಷ ಒಂದ್ ಕಡೆ ತನ್ನ ಜನರನ್ನ ಓಟ್ ಕಸಿದು ಅಧಿಕಾರಕ್ಕೆ ಬಂದಿದೆ. ಹಾಗೆ ನಾವು ರೈತರ ಪರ, ನಾವು ಮಣ್ಣಿನ ಪರ, ಈ ನೆಲದ ಪರ ಅಂತ ಜಾತ್ಯತೀತರು ಅಂತ ಅಂತಕ್ಕಂಥ ಜನತಾ ದಳದ ಕೆಲವು ಮುಖಂಡರುಗಳು ಮತ್ತೆ ಒಂದು ಪ್ರಾದೇಶಿಕ ಪಕ್ಷವಾಗಿ ಅವರು ಕೂಡ ಪ್ರತ್ಯೇಕವಾಗಿ ಒಂದು ರಾಷ್ಟ್ರೀಯ ಪಕ್ಷವನ್ನ, ಪ್ರಾದೇಶಿಕ ಪಕ್ಷ ಪಕ್ಷವನ್ನು ಕಟ್ಟಿಕೊಂಡು ಇಲ್ಲಿ ಮತಯಾಚನೆ ಮಾಡಿ ಅಧಿಕಾರವನ್ನು ಅನುಭವಿಸಿದ್ದಾರೆ. ಕಾರಣ ಇಷ್ಟೇ, ಇವರು ತನ್ನ ಇವರು ಅಧಿಕಾರ ಪಡೆದು ಇವರು ತನ್ನ ಏನು ಹಣ ಮಾಡಲಿಕ್ಕಾಗಿಯೋ ಅಧಿಕಾರ ಅನುಭವಿಸ್ಲಿಕ್ಕಾಗಿಯೋ ಇವರು ಪಕ್ಷವನ್ನು ಕಟ್ಟಿದ್ದು ಸ್ಪಷ್ಟವಾಗಿದೆ. ಇವರು ಕಾಂಗ್ರೆಸ್ ಪಕ್ಷವನ್ನ ಇಷ್ಟು ಇಲ್ಲಿವರೆಗೂ ಬೈಕೊಂಡ್ಬಂದಿದೆ ಬೈದಿದ್ದಾರೆ. ಈ ಕಾಂಗ್ರೆಸ್ ಪಕ್ಷ ಹಂಗೆ ಮಾಡಿದೆ, ಅಂಬೇಡ್ಕರ್ ಉಳಕ್ ಜಾಗ ಕೊಟ್ಟಿಲ್ಲ, ಅಂಬೇಡ್ಕರ್ ಅನ್ಯಾಯ ಮಾಡಿದೆ. ಒಂದು ಕಡೆ ಬಿಜೆಪಿ ಬೈಕೊಂಡು ಇಲ್ಲಿವರೆಗೂ ಅಧಿಕಾರಕ್ಕೆ ಬಂದಿದೆ. ಇವರು ಬಿಜೆಪಿ ಅವರು ಇಲ್ಲಿ ಜಾತಿ ಭೇದ ಮಾಡ್ತಾರೆ, ಕೋಮು ಕೋಮುಗಳ ಮಧ್ಯೆ ಗಲಾಟೆಯನ್ನು ಹಬ್ಬಿಸ್ತಾರೆ, ಇಲ್ಲಿ ಅವರು ಹಣವನ್ನು ಲೂಟಿ ಮಾಡಿದೆ, ಇವರೊಂದು ಕಡೆ ಬೈಕೊಂಡ್ಬಂದಿದೆ. ಆದ್ರೆ ದುರಂತ, ಈ ನಗರಸಭೆ ಚುನಾವಣೆ ವೇಳೆಯಲ್ಲಿ ಎಲ್ಲ ಎರಡೂ ರಾಷ್ಟ್ರೀಯ ಪಕ್ಷಗಳು ಮತ್ತೆ ಜನತಾದಳ ಒಟ್ಟಾಗಿ ಸೇರಿ ಒಂದು ಕೆ ಅಭ್ಯರ್ಥಿನ ಆಯ್ಕೆ ಮಾಡ್ತಾರೆ ಅಂತಂದ್ರೆ ನಾವು ಇವ್ರಿಗೆ ಬೈ ಬೈಲಿಕ್ಕೂ ಅಥವಾ ಬೈಲಿಕ್ಕೂ ಮನಸ್ಸು ಬರ್ತಿಲ್ಲ ಅಥವಾ ಸುಮ್ಮನೆ ಇರೋಕ್ಕೂ ಮನಸ್ಸು ಬರ್ತಿಲ್ಲ. ಕಾರಣ, ನಾವು ಐಕ್ಯತಾ ಚಾಲನಾ ಸಮಿತಿ ಅನ್ನೋದು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ದಲಿತ ಸಂಘಟನೆಗಳು ಮತ್ತು ಬೇರೆ ಬೇರೆ ಪ್ರಗತಿಪರ ಸಂಘಟನೆಗಳು ಒಟ್ಟಾಗಿ ಸೇರಿ ಒಂದು ಜನರ ಪರವಾಗಿರ್ತಕ್ಕಂಥ ಒಂದು ಪಕ್ಷವನ್ನು ಆಯ್ಕೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಏನು ನಮ್ಮ ರಾಜ್ಯಾಧ್ಯಕ್ಷರುಗಳು, ರಾಜ್ಯ ಸಂಚಾಲಕರುಗಳ ಮಾರ್ಗದರ್ಶನದ ಮೇಲೆ ನಾವು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದ್ವಿ. ಈಗ ಬೆಂಬಲಿಸಿದ್ವಿ, ಅಧಿಕಾರಕ್ಕೂ ಬಂದಿದೆ ಕಾಂಗ್ರೆಸ್ ಪಕ್ಷ. ತನ್ನ ನಿಲುವನ್ನ ಏನು ಏನು ಜನರ ಪರವಾಗಿ ನಾವು ಕೆಲಸ ಮಾಡ್ತಕ್ಕಂಥ ಅಂತದ ಆ ನಿಲುವನ್ನು ಬದಲಾಯಿಸ್ಕೊಂಡಿದೆ. ನಾವು ಪ್ರಶ್ನೆ ಮಾಡಲೇಬೇಕಾಗ್ತಿದೆ. ಈಗ ನಾವು ಬರೀ ಓಟ್ ಹಾಕಿ ಸುಮ್ಮನೆ ಕೂರೋರಲ್ಲ. ನಾವು ಸಿದ್ಧಾಂತಗಳ ನೀವು ನಿಮ್ಮ ಮನಸ್ಸಿಚ್ಛೆಗೆ ಚೇಂಜ್ ಮಾಡ್ಬೇಕಾದ್ರೆ ನಾವು ಪ್ರಶ್ನೆ ಮಾಡಲೇಬೇಕಾಗತ್ತೆ. ಅಕಸ್ಮಾತ್ ಒಂದು ವೇಳೆ ಅವ್ರು ಮಾಡಿದ್ರೆ ಸರಿ ಆಗದಾದ್ರೆ, ಅವರು ಪವಿತ್ರ ಮೈತ್ರಿನೇ ಆಗದಾದ್ರೆ, ಹಾಗಾದ್ರೆ ಚುನಾವಣೆಗೆ ಮೂರು ಮೂರು ಜನ ಒಟ್ಟೊಟ್ಟಿಗೆ ಬಂದು ಮತ ಕೇಳಿ ಯಾಕೆ ಸುಮ್ಮನೆ ದುಂದು ವೆಚ್ಚ ಮಾಡ್ತೀರಾ? ಯಾಕೆ ನೀವು ಬೇರೆ ಬೇರೆಯವರು ಬಂದು ಅಲ್ಲಿ ಭಾಷಣ ಮಾಡಿ ಜನರಿಗೆ ಉದ್ರೇಕಕಾರಿ ಭಾಷಣ ಮಾಡಿ ಜಗಳ ಮಾಡಿಸಿ ಯಾಕೆ ನೀವು ತೊಂದರೆ ಕೊಡ್ತೀರಾ? ನೆಮ್ಮದಿಯಾಗಾರ ಬದುಕಕ್ಕೆ ಬಿಡಿ ಜನರನ್ನ. ನೀವು ಮೈತ್ರಿನ ಯಾವಾಗ ಬೇಕಾದ್ರೆ ಮಾಡ್ಕೋಬೋದು, ಚುನಾವಣೆ ಸಂದರ್ಭದಲ್ಲಿ ಮೈ ಮೈತ್ರಿ ಮಾಡ್ಕೊಳ್ಳಿ ಅನ್ನೋದೇ ನಮ್ಮ ಆಸೆ. ಒಂದು ಕಡೆ ಪ್ರತಿನಿತ್ಯ ಅಲ್ಪಸಂಖ್ಯಾತರ ಮೇಲೆ ಹಲ್ಲೆ ನಡೀತಿದೆ. N R C C A ಜಾರಿ ಮಾಡ್ತೀವಿ ಅಂತೇಳಿ ಒಂದು ಇನ್ನೊಂದು ಪಕ್ಷ ಹೇಳ್ತದೆ. ಇಲ್ಲಿ ಬಿಜೆಪಿ ಪಕ್ಷ ಅವ್ರನ್ನ N R C C A ತಗೊಬರ್ತೀವಿ, ಇಲ್ಲಿಂದ ಇರ್ತಕ್ಕಂಥ ಮುಸಲ್ಮಾನರನ್ನ ಹೊರಗಡೆ ಕಳಿಸ್ತೀವಿ ಅಂತೇಳಿ ಏನೆಲ್ಲ ಹೇಳಿದ್ದಾರೆ. ಆ ಒಕ್ಕು ಆ ಮೈತ್ರಿಗೆ ಇಲ್ಲಿರ್ತಕ್ಕಂಥ ಆರು ಜನ ಅಲ್ಪಸಂಖ್ಯಾತರು ಇವ್ರು ಹೋಗಿ ಅವ್ರ ಮತ ಅವರಿಗೆ ಒಟ್ಟುಗೂಡಿ ಒಂದು ಅಧ್ಯಕ್ಷರು ಮಾಡ್ತಾರೆ. ಜನರಿಗೆ ಕನ್ಫ್ಯೂಸ್ ಆಗಿದೆ. ಇಲ್ಲಿ ಜನರು ಏನು ಮಾಡ್ಬೇಕು ಹೇಳಿ? ನೀವು ಒಟ್ಟಾದಾಗ ಒಟ್ಟಾಗೋದು, ಜನರನ್ನು ಮಾತ್ರ ಸದಾಕಾಲ ನೀವು ಬಡ್ದಾಡಿ ಹೊಡೆದಾಡಿ ಜಾತೀಯತೆಯಲ್ಲಿ ನೀವು ಅವ್ರನ್ನ ದೂರ ದೂರ ಮಾಡೋದು. ಕಾಂಗ್ರೆಸ್ ಸದಸ್ಯರು ಅಲ್ಲಿ ಹನ್ನೆರಡು ಜನ ಇದ್ದರು, ಎಮ್ ಎಲ್ ಎ ಒಂದಿತ್ತು, ಪಕ್ಷೇತರ ಅಭ್ಯರ್ಥಿ ಎರಡಿದ್ರು, ಅಲ್ಲಿ ಹದಿನೈದು. ಬಿಜೆಪಿಯಿಂದ ಬೇಸರದಿಂದ ಹೊರಗೆ ಬಂದಂತ ಹಿಂದೆ ನಾಲ್ಕು ಜನ, ಈ ಹಿಂದೆ ಅಧ್ಯಕ್ಷರ ಚುನಾವಣೆಯಲ್ಲಿ ಹೊರಗೆ ಬಂದಂತ ಬಿಜೆಪಿಯ ಸದಸ್ಯ ನಾಲ್ಕು ಜನ ಸದಸ್ಯರು ನಾಲ್ಕು ಜನ ಇದ್ದಾರೆ, ಅಲ್ಲಿ ಹತ್ತೊಂಬತ್ತು ಜನ ಆಗಿದೆ. ನಲವತ್ತು ಸೀಟಲ್ಲಿ ಹತ್ತೊಂಬತ್ತು ಜನ ಅಂದರೆ ಇಪ್ಪತ್ತೊಂದು ಆ ಕಡೆ ಉಳಿಯುತ್ತೆ. ನಾಲ್ಕು ಜನ ಈ ಇವರ ಮೈತ್ರಿಯಿಂದ ಮನಗಂಡವರು, ಈ ಇವರ ಮೈತ್ರಿಯಿಂದ ಬೇಸರಗೊಂಡವರು, ಈಗೇನು ಇವರು ಮೈ ಮೈತ್ರಿ ಮೊದಲೇ ಮಾಡಿಕೊಂಡ್ರು, ಇದಕ್ಕೆ ಮೊದಲೇ ಕಂಡಂಥವ್ರು ನಾಲ್ಕು ಜನ ಇವರು ಈ ಕ್ಷೇತ್ರದಿಂದ ಇರಲಿಲ್ಲ. ನಾಲ್ಕು ಜನ ಕ್ಷೇತ್ರದಿಂದ ಹೊರಗೆ ಹೋಗಿದ್ರು, ನೀವೇನು ಬೇಕಾದ್ರೆ ಮಾಡ್ಕೊಳ್ಳಿ, ನಾವು ಅಬ್ಸೆಂಟ್ ಆಗ್ತೀವಿ ಅಂತೀವಿ. ಇದು ನಮ್ಮ ಕಣ್ಣು ಎದುರುಗಡೆ ಕಾಣ್ತಿದ್ದು. ನಮ್ಮ ಸಭೆಯಲ್ಲೂ ಕೂಡ ನಾವು ಎಮ್ ಎಲ್ ಎ ಜೊತೆ ಮಾತಾಡಿದ್ವಿ, ಇಲ್ಲಿರ್ತಕ್ಕಂಥ ಮುಖಂಡರು, ಕಾಂಗ್ರೆಸ್ ಮುಖಂಡರ ಜೊತೆ ನಾವು ಅವ್ರನ್ನ ಬೆಂಬಲಿಸಿದ ಕಾರಣಕ್ಕಾಗಿ ಅವ್ರ ಜೊತೆ ಚರ್ಚೆ ಮಾಡಿದ್ವಿ. ನೋಡಿ, ದಯಮಾಡಿ ಅವಕಾಶ ಸಿಕ್ಕಿದೆ, ಜನರಿಗೆ ನಾವು ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದೆ, ನೀವು ಯಾಕೆ ಇದನ್ನ ಇನ್ನು ಹಿಂಸರಿತಿದ್ದೀರಾ ಅಂದಾಗ ಇಲ್ಲಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರು ಮತ್ತು ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ನ ಕೆಲವು ಮುಖಂಡರುಗಳು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅವರೆಲ್ಲ ಕ್ಯಾಂಡಿಡೇಟೇ ಹಾಕೋದು ಬೇಡ ಚುನಾವಣೆಗೆ, ತೀರ್ಮಾನ ಆಗಿದೆ ಅಂತೇಳಿ. ಯಾಕೆ ತೀರ್ಮಾನ ಆಗಿದೆ? ಇಲ್ಲ, ತೀರ್ಮಾನ ಆಗಿದೆ, ನೀವು ಹಾಕೋದು ಬೇಡ. ನಾವು ಒತ್ತಾಯ ಮಾಡೋದು, ನಾವು ಯಾಕೆ ನಿಮ್ಮನ್ನು ಬೆಂಬಲಿಸಿದ್ವಿ, ನೀವು ತೀರ್ಮಾನ ತಾಡಿದ್ದಕ್ಕೆಲ್ಲ ನಾವು ಒಪ್ಕೊಳ್ಳೋದಿಲ್ಲ, ನೀವು ಕ್ಯಾಂಡಿಡೇಟ್ ಹಾಕ್ಲೇಬೇಕು, ನಾವು ನಿಮ್ಮನ್ನು ಬೆಂಬಲಿಸ್ತೀವಿ, ಇಲ್ಲ ನಾವು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಕ್ಯಾಂಡಿಡೇಟ್ ಹಾಕ್ತೀವಿ, ನೀವು ಬೆಂಬಲಿಸಿ ಅಂತ ನಾವು ಮನವಿಯನ್ನು ಮಾಡೋದು. ಸಭೆಯಿಂದ ಅವರು ಆಚೆ ಹೋಗ್ತಾರೆ.
ಇಲ್ಲಿರ್ತಕ್ಕಂಥ ಕ್ಷೇತ್ರ ಶಾಸಕರು ಸಭೆಯಿಂದ ಆಚೆ ಎದ್ದು ಹೋಗ್ತಾರೆ. ಅಲ್ಲಿರ್ತಕ್ಕಂಥ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನ ಒಪ್ಸ್ಲಿಕ್ಕೆ ಬಿಡ್ತಾರೆ ನಮ್ಮ ನಮ್ಮನ್ನ, ನೀವು ಯಾವುದೇ ಕಾರಣಕ್ಕೂ ಬರ್ಕೂಡುದು ಅಂತ. ನಾವು ಯಾವಾಗ ಹಠ ಹಿಡಿತೀವಿ ಆವಾಗ ಕಾಂಗ್ರೆಸ್ ಪಕ್ಷದ ಸಂಪೂರ್ಣ ಇವರು ಸದಸ್ಯರಿಗೆ ಅವರು ತಾಕೀತ್ ಮಾಡ್ತಾರೆ, ನೀವು ನಗರಸಭೆ ಹತ್ರ ನೀವು ಯಾರು ಕಾಲಿಡಬಾರ್ದು ಅಂತ ಹೇಳಿ. ಅದು ವಿಡಿಯೋ ವಾಯ್ಸ್ ರೆಕಾರ್ಡು ಇದೆ, ನಮ್ಮ ಮನೆಯವ್ರ ಹತ್ರ ಇದೆ ವಾಯ್ಸ್ ರೆಕಾರ್ಡು, ನೀವು ಯಾರು ಹೋಗಬಾರ್ದು ಅಲ್ಲಿ ಅಂತ. ಆದರೂ ಕೂಡ ನಾವು ಅದನ್ನ ಇದನ್ನ ಬಹಿರಂಗ ಪಡಿಸಲೇಬೇಕು, ಈ ರೀತಿ ಅಪವಿತ್ರ ಮೈತ್ರಿನ ಬಹಿರಂಗಪಡಿಸಲೇಬೇಕು ಅಂತೇಳಿ ಒಂದು ಒಂದು ಕ್ಯಾಂಡಿಡೇಟ್ ಮುಂದೆ ಬರ್ತದೆ. ಕಾಂಗ್ರೆಸ್ ಪಕ್ಷದ ವಾರ್ಡ್ ನಂಬರ್ ಎರಡನ್ನ ಒಂದು ಮಹಿಳೆ ಮುಂದೆ ಬರ್ತದೆ.
ಯಾರದು?
ನಾವು ಸೂಚಕರಾಗಿ ಆಯ್ಕೆ ಆಗ್ತೀವಿ.
ವಾರ್ಡ್ ವಾರ್ಡ್ ನಂಬರ್ ಎರಡು ಯಾರು ಮಹಿಳೆ?
ವಾರ್ಡ್ ನಂಬರ್ ಎರಡು ಇಂದಿರಮ್ಮ ಅಂತ ಅವರು ಕ್ಯಾಂಡಿಡೇಟ್ ಹಾಕ್ಲಿಕ್ಕೆ ಬರ್ತಾರೆ. ನಾವು ಅದಕ್ಕೆ ಸೂಚಕರಾಗಿ ಹೋಗ್ತೀವಿ. ಯಾರು ಒಬ್ಬರು ಕಾಂಗ್ರೆಸ್ನಲ್ಲಿ ನಿಮ್ಮ ನೈತಿಕತೆ ಇದ್ರೆ ಒಬ್ಬರು ನೀವು ಸೂಚಕರಾಗಿ ಹಾಕಿ ನಮ್ಮ ಅಭ್ಯರ್ಥಿಗಳನ್ನ ಹಾಕೋಣ, ನಮ್ಮ ಹತ್ತೊಂಬತ್ತು ಓಟ್ನ ನಾವೇ ಹಾಕೋಣ. ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಗೌರವ ಕೊಡೋಣ, ಸಂವಿಧಾನ ಚುನಾವಣೆ ವ್ಯವಸ್ಥೆ ಗೌರವ ಕೊಡೋಣ, ನಾವು ಹತ್ತೊಂಬತ್ತು ಓಟ್ ನಾವು ಹಾಕೋಣ ಅಂತ ಹೇಳಿದ್ರು ಕೂಡ ಅವ್ರು ಯಾರನ್ನು ಬರ್ದಲೆ ಇಲ್ಲಿ ಇದೇ ಪ್ರವಾಸಿ
ಸುದ್ದಿಗೋಷ್ಠಿಯಲ್ಲಿ ಮರ್ಲೆ ಅಣ್ಣಯ್ಯ, ರಘು, ಕೃಷ್ಣಮೂರ್ತಿ, ರಾಜಶೇಖರ್, ಹೊನ್ನಪ್ಪ ಉಪಸ್ಥಿತರಿದ್ದರು.